ಅಯ್ಯೋ, ನಾನು ಆಹಾರ ತಿನ್ನಲಿಲ್ಲ ಅಂದರೆ ಅದರಿಂದ ತೊಂದರೆ ಆಗಲ್ವಾ, ನನಗೆ ಶಕ್ತಿ ಇರೋದೇ ಇಲ್ಲ, ನಾನು ಸುಸ್ತಾಗ್ಬಿಡ್ತೀನಿ, ಈ ರೀತಿಯಾದಂತಹ ಸಾಕಷ್ಟು ಯೋಚನೆಗಳು ತುಂಬ ಜನ ಯೋಚನೆ ಮಾಡ್ತಾರೆ. ಕೆಲವರು ಈಗ ಏಕಾದಶಿ ಉಪವಾಸ ಮಾಡ್ತಾರೆ, ಕೆಲವರು ಸಂಕಷ್ಟಹರ ಚತುರ್ಥಿ ದಿನ ಉಪವಾಸ ಮಾಡ್ತಾರೆ, ಇನ್ನು ಕೆಲವರು ಈಗ ಮುಸ್ಲಿಂ ಸಮುದಾಯದಲ್ಲಿ ರಂಜಾನ್ನಲ್ಲಿ ಉಪವಾಸಗಳನ್ನ ಮಾಡ್ತಾರೆ. ಈ ರೀತಿ ಅನೇಕ ಬೇರೆ ಬೇರೆ ರೀತಿಯಲ್ಲಿ ಧಾರ್ಮಿಕವಾಗಿ ಕೂಡ ತುಂಬ ಜನ ಉಪವಾಸವನ್ನು ಮಾಡ್ತಾರೆ. ನಾವು ದಿನ ಆಹಾರ ತಗೊಳ್ತೀವಲ್ವ, ಆಹಾರ ತಗೊಂಡಿದ್ದು ಪೂರ್ತಿ ನಮ್ಮ ದೇಹಕ್ಕೆ ಉಪಯೋಗಕ್ಕಾಗೋದಿಲ್ಲ ಎಷ್ಟೋ ಸರಿ. ರಾತ್ರಿ ತಿಂದ ಮೇಲೆ ಮತ್ತೆ ಬೆಳಗ್ಗೆ ತನಕ ನಿಮ್ಮ ದೇಹ ಹೇಗೆ ತಡೀತಾ ಇದೆ? ಸುಮಾರು 10-12 ಗಂಟೆಗಳ ಕಾಲ, ರಾತ್ರಿ 9ಕ್ಕೆ ಊಟ ಮಾಡಿದರೆ ಬೆಳಗ್ಗೆ 9ಕ್ಕೆ ಮತ್ತೆ ತಿಂಡಿ ತಿಂತಾ ಇದ್ದೀರಾ ನೀವು ಅಂತಂದರೆ ಸುಮಾರು 12 ಗಂಟೆಗಳ ಕಾಲ ನಿಮ್ಮ ದೇಹ ಉಪವಾಸದಲ್ಲೇ ಇದೆ ಅಲ್ವಾ? ನಾವು ಮೇಲೆ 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 ತಿಂತಾನೇ ಇದ್ದೀವಿ. ಲಿವರಲ್ಲಿ ಒಂದು ಹಂತಕ್ಕೆ ಅದು ದಾಟ್ತು, ಇಷ್ಟೇ ಸೇವ್ ಮಾಡೋಕ್ಕಾಗೋದು, ಅದಕ್ಕೊಂದು ಲಿಮಿಟ್ ಇದೆ. ಅದು ದಾಟದ ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಜೀರ್ಣಾಂಗ ವ್ಯವಸ್ಥೆಯಲ್ಲಿರುವಂತಹ ಪ್ರತಿಯೊಂದು ಭಾಗಕ್ಕೂ ಒಂದು ದಿನದ ರೆಸ್ಟ್ ಸಿಗುತ್ತೆ. ಪ್ರತಿ ಭಾನುವಾರ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಇಮ್ಯಾಜಿನ್ ಒಂದು ವರ್ಷ ಇಡೀ ನಾವು ಒಂದು ದಿನಾನೂ ರೆಸ್ಟ್ ತಗೊಳ್ದಿರೋ ಕೆಲಸ ಮಾಡಿದ್ರೆ ನಮ್ಮ ಆರೋಗ್ಯದ ಪರಿಸ್ಥಿತಿ ಹೇಗಾಗ್ಬೋದು? ಎಲ್ಲ ದೇಹದ ಎಲ್ಲ ಭಾಗಗಳು, ಕಿಡ್ನಿಗಳಾಗಬಹುದು, ಈ ಎಲ್ಲ ಭಾಗಗಳ ಮೇಲೂ ಅತಿಯಾದ ಪ್ರೆಷರ್ ಇರುತ್ತೆ. ಇತ್ತೀಚೆಗೆ ಮಾಲ್ ನ್ಯೂಟ್ರಿಷನ್ ನಮಗೆ ಕಾಣಿಸೋದೇ ಇಲ್ಲ, ಅಂದರೆ ಕಡಿಮೆ ನ್ಯೂಟ್ರಿಷನ್ ಅನ್ನು ಕಾಣಿಸೋದೇ ಇಲ್ಲ. ಇವಾಗ ಏನಿದ್ರೂ ಮಾಲ್ ನ್ಯೂಟ್ರಿಷನ್ ಕಾಣಿಸುತ್ತೆ ಅಂತ ಮಾಲ್ಗಳಿಗೆ ಹೋಗಿ ಚೆನ್ನಾಗಿ ತಿನ್ನುವಂಥ ನ್ಯೂಟ್ರಿಷನ್ ಮಾತ್ರ ಇತ್ತೀಚೆಗೆ ನಮಗೆ ಸಿಗ್ತಾ ಇರೋದು. 8 ಗಂಟೆಗಳ ಕಾಲದಲ್ಲಿ ನಮ್ಮ ಅಷ್ಟು ಫುಡ್ಡನ್ನ ನಾವು ತೊಗೊಂಡ್ಬಿಡ್ತೀವಿ ದಿನಕ್ಕೆ ಬೇಕಿರೋದು. ನೀವು ಪ್ರತಿದಿನ ಆಹಾರ ತಗೊಳ್ತಾ ಇರ್ತೀರ, ಇದು ಒಂದು ರೀತಿ ನಮಗೆ ತಿಂಗಳು ತಿಂಗಳು ಸಂಬಳ ಬಂದ ಹಾಗೆ. 10 ಗಂಟೆಗೆ ನಾನು ತಿಂದೆ ಅಂದರೆ ಮತ್ತೆ 2 ಗಂಟೆ ಒಳಗೆ ಇನ್ನೇನೋ ಒಂದು ಆಹಾರ ತಗೊಳ್ತೀನಿ, ನಾಳೆ ಬೆಳಗ್ಗೆ 10 ಗಂಟೆ ತನಕ ಮತ್ತೆ ಏನೂ ತಿನ್ನೋದಿಲ್ಲ ಅನ್ನೋದು. ಎಲ್ಲದಕ್ಕೂ ವೈದ್ಯಕೀಯವಾಗಿ ವೈಜ್ಞಾನಿಕವಾದಂತಹ ಒಂದು ಹಿನ್ನೆಲೆ ಇರುತ್ತೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಉಪವಾಸ ಮಾಡೋದು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನ ಧಾರ್ಮಿಕ ರೀತಿಯಲ್ಲೂ ಕೂಡ ಉಪವಾಸ ಮಾಡೋದು ಉಂಟು. ಆದ್ರೆ ಈ ಫಾಸ್ಟಿಂಗ್ ಅಥವಾ ಉಪವಾಸ ಮಾಡುವಂತಹ ಸರಿಯಾದ ವಿಧಾನ ಯಾವುದು? ಉಪವಾಸ ಮಾಡೋದ್ರಿಂದ ಯಾವೆಲ್ಲ ಒಳ್ಳೆಯ ಬೆನಿಫಿಟ್ಸ್ ನಮ್ಮ ದೇಹಕ್ಕಾಗುತ್ತೆ, ಯಾರೆಲ್ಲ ಉಪವಾಸ ಮಾಡಬಹುದು, ಯಾರೆಲ್ಲ ಮಾಡಬಾರ್ದು? ಸೊ ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr Kavya N, senior consultant in Ayurveda and head of research at Rashtrotthana Hospital, Rajarajeshwari Nagar, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
Doctor, ಈಗ ಉಪವಾಸ ಅಥವಾ ನಾವು ಫಾಸ್ಟಿಂಗ್ ಅಂತ ಏನ್ ಹೇಳ್ತೀವಿ, ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಸೊ ಉಪವಾಸ ನಮಗೆ ಒಳ್ಳೇದು ಅಂತ. ಆದ್ರೆ ವೈದ್ಯಕೀಯ ದೃಷ್ಟಿಯಿಂದ ನೋಡೋದಾದ್ರೆ ಉಪವಾಸ ನಮ್ಮ ಆರೋಗ್ಯಕ್ಕೆ ಯಾಕೆ ಒಳ್ಳೇದು ಅಂತ?
ವೈದ್ಯಕೀಯ ದೃಷ್ಟಿಯಿಂದ ಮಾತಾಡಬೇಕು ಅಂತ ಅಂದರೆ ಉಪವಾಸ ಅಥವಾ ಫಾಸ್ಟಿಂಗ್ ಅಂತ ಏನು ಹೇಳ್ತೀವಿ, ಇದನ್ನು ನಾವು ವೈಯಕ್ತಿಕವಾಗಿ ಅಂದರೆ ವಾಲಂಟರಿಯಾಗಿ ಸ್ವ ಇಚ್ಛೆಯಿಂದ ಕೆಲವೊಂದಷ್ಟು ಸಮಯದವರೆಗೂ ಆಹಾರವನ್ನು ಸೇವಿಸದೇ ಇರೋದು ಅಂತ ಅರ್ಥ ಮಾಡ್ಕೊಳ್ಬಹುದು. ಅದು ಉಪವಾಸ ಅನ್ನೋದ್ರ ಒಂದು ಸಣ್ಣ ಡೆಫಿನೇಷನ್ ಅಂತ ಹೇಳ್ಬೋದು. ಈಗ ನಾವು ಆಹಾರವನ್ನು ಸೇವಿಸಲಿಲ್ಲ, ಸೇವಿಸದೇ ಇದ್ದಿದ್ರಿಂದ ಏನೇನಾಯಿತು? ಈಗ ತುಂಬ ಜನಕ್ಕೆ ಏನು ಯೋಚನೆ ಬರುತ್ತೆ ಅಂದರೆ, ಅಯ್ಯೋ ನಾನು ಆಹಾರ ತಿನ್ನಲಿಲ್ಲ ಅಂದರೆ ಅದರಿಂದ ತೊಂದರೆ ಆಗಲ್ವಾ, ನನಗೆ ಶಕ್ತಿ ಇರೋದೇ ಇಲ್ಲ, ನಾನು ಸುಸ್ತಾಗ್ಬಿಡ್ತೀನಿ, ಈ ರೀತಿಯಾದಂತಹ ಸಾಕಷ್ಟು ಯೋಚನೆಗಳು ತುಂಬ ಜನ ಯೋಚನೆ ಮಾಡ್ತಾರೆ. ಇದಕ್ಕೆ ಒಂದು ಉತ್ತರ ಇದೆ. ಏನು ಅಂತಂದರೆ, ಈಗ ಉಪವಾಸ ಮಾಡೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ, ಪ್ರಯೋಜನಗಳಿದೆ. ಆ ಪ್ರಯೋಜನಗಳು ಏನು ಅನ್ನೋದನ್ನ ತಿಳ್ಕೊಂಡ್ರೆ ಈ ಭಯಗಳು ಕೂಡ ಕಡಿಮೆ ಆಗುತ್ತೆ ಜನರ ಮನಸ್ಸಿನಲ್ಲಿ, ಅಲ್ವಾ?
ಹೌದು, ಖಂಡಿತ
ಹಾಗಾಗಿ ಈಗ ಒಂದು ನಾವು ವಿಷಯ ಯೋಚನೆ ಮಾಡಬೇಕಾದ್ದು ಏನು ಅಂತ ಅಂದರೆ, ಉಪವಾಸ ಅಂದರೆ ನಾವು ಯಾವುದೋ ಒಂದು ನಮ್ಮ ಅದು ಧಾರ್ಮಿಕ, ನೀವೇ ಹೇಳಿದ ರೀತಿಯಲ್ಲಿ ಧಾರ್ಮಿಕವಾದ ಕಾರಣಗಳಿರಬಹುದು ಅಥವಾ ಆರೋಗ್ಯದ ಕಾರಣಗಳಿರಬಹುದು, ಇದೆಲ್ಲವೂ ಸೇರಿ ಉಪವಾಸ ಮಾಡ್ತೀವಿ. ಕೆಲವರು ಈಗ ಏಕಾದಶಿ ಉಪವಾಸ ಮಾಡ್ತಾರೆ, ಕೆಲವರು ಸಂಕಷ್ಟಹರ ಚತುರ್ಥಿ ದಿನ ಉಪವಾಸ ಮಾಡ್ತಾರೆ, ಇನ್ನು ಕೆಲವರು ಈಗ ಮುಸ್ಲಿಂ ಸಮುದಾಯದಲ್ಲಿ ರಂಜಾನ್ನಲ್ಲಿ ಉಪವಾಸಗಳನ್ನ ಮಾಡ್ತಾರೆ. ಈ ರೀತಿ ಅನೇಕ ಬೇರೆ ಬೇರೆ ರೀತಿಯಲ್ಲಿ ಧಾರ್ಮಿಕವಾಗಿ ಕೂಡ ತುಂಬ ಜನ ಉಪವಾಸವನ್ನು ಮಾಡ್ತಾರೆ. ಆದರೆ ಈ ಉಪವಾಸ ಮಾಡೋದಕ್ಕೆ ಹಿಂದೆ ಇರುವಂಥ ಕಾರಣ, ಉದಾಹರಣೆಗೆ ಏಕಾದಶಿ ಅಂದರೆ ಪ್ರತಿ 15 ದಿನಕ್ಕೊಮ್ಮೆ ಒಂದು ದಿನ ಉಪವಾಸ ಅಂತ ನಮ್ಮಲ್ಲಿ ಇದೆ. ಅಂದರೆ ಹಿಂದೂ ಧರ್ಮದಲ್ಲಿ ನಾವು ಇದನ್ನು ತುಂಬ ಜನ ಇದನ್ನು ಫಾಲೋ ಮಾಡ್ಕೊಂಡು ಬರ್ತಾರೆ. 15 ದಿನಕ್ಕೊಮ್ಮೆ ಉಪವಾಸ ಮಾಡ್ತೀವಿ ಅಂತ. ಆ ಥರ ಉಪವಾಸ ಮಾಡೋದ್ರಿಂದ ಏನೇನು ಪ್ರಯೋಜನ ಆಗತ್ತೆ ಅಂತ ನಾವು ಅರ್ಥ ಮಾಡಿಕೊಂಡ್ರೆ ಆವಾಗ ಅದನ್ನು ಮಾಡೋದಕ್ಕೆ ಹಿಂದಿರುವಂಥ ವೈಜ್ಞಾನಿಕತೆ ಕೂಡ ನಮಗೆ ಅರ್ಥ ಆಗುತ್ತೆ. ಇನ್ನು ವೈದ್ಯಕೀಯ ನಿಟ್ಟಿನಲ್ಲಿ ಹೇಳಬೇಕು ಅಂತ ಆದರೆ ಒಂದು ಉದಾಹರಣೆ ಕೊಡ್ತೀನಿ ನಾನು. ನೀವು ಪ್ರತಿದಿನ ಆಹಾರ ತಗೊಳ್ತಾ ಇರ್ತೀರ. ಇದು ಒಂದು ರೀತಿ ನಮಗೆ ತಿಂಗಳು ತಿಂಗಳು ಸಂಬಳ ಬಂದ ಹಾಗೆ. ಆಫೀಸಲ್ಲಿ ನಮಗೆ ಸಂಬಳ ಕೊಡ್ತಾ ಇದ್ದಾರೆ, ಪ್ರತಿ ತಿಂಗಳು ಸಂಬಳ ಬರ್ತಾ ಇದೆ. ಯಾವುದೋ ಒಂದು ಪಾಯಿಂಟಲ್ಲಿ ನಾವು ಅದರಲ್ಲಿ ಒಂದಷ್ಟನ್ನು ನಾವು ಸೇವಿಂಗ್ಸ್ ಅಂತ ಮಾಡ್ತೀವಿ, ಉಳಿತಾಯಕ್ಕೆ ಅಂತ ಎತ್ತಿಡ್ತೀವಿ, ಇನ್ನೊಂದಷ್ಟು ಖರ್ಚು ಮಾಡ್ತಾ ಹೋಗ್ತೀವಿ. ಈ ಉಳಿತಾಯ ಅಂತ ಇಟ್ಟಿರೋದೇನಿದೆಯಲ್ಲ, ಯಾವುದೋ ಒಂದು ಪಾಯಿಂಟಲ್ಲಿ ನಮ್ಗೆ ಏನೋ ತಪ್ಪಾಯಿತು, ಏನೋ ಆಗಿ ಒಂದು ಕೆಲಸ ನಮ್ಮದು ಹೋಯಿತು ಅಂದ್ಕೊಳ್ಳೋಣ, ಆವಾಗ ಈ ಉಳಿತಾಯ ಅಂತ ಇಟ್ಟಿರೋದೇ ನಮಗೆ ಸಹಾಯಕ್ಕೆ ಬರೋದು. ಉಪವಾಸ ಅನ್ನೋದು ಒಂದು ರೀತಿಯಲ್ಲಿ ಹೀಗೆ ಅರ್ಥ ಮಾಡ್ಕೊಳ್ಬೋದು ನಾವು. ನಾವು ದಿನ ಆಹಾರ ತಗೊಳ್ತೀವಲ್ವ, ಆಹಾರ ತಗೊಂಡಿದ್ದು ಪೂರ್ತಿ ನಮ್ಮ ದೇಹಕ್ಕೆ ಉಪಯೋಗಕ್ಕಾಗೋದಿಲ್ಲ ಎಷ್ಟೋ ಸರಿ. ಈಗ ನಾವು ಆಹಾರ ತಗೊಳ್ತೀವಿ, ಜೀರ್ಣ ಆಗತ್ತೆ, ಗ್ಲೂಕೋಸ್ ಅಂಶ ರಕ್ತದಲ್ಲಿ ಸೇರ್ಕೊಳ್ಳುತ್ತೆ. ಅಂದರೆ ನಮ್ಮ ಸ್ಮಾಲ್ ಇಂಟೆಸ್ಟೈನ್ ಅಥವಾ ಸಣ್ಣ ಕರಳು ಏನಂತೀವಿ, ಸಣ್ಣ ಕರಳಿಂದ ಅಷ್ಟು ಪೌಷ್ಟಿಕಾಂಶ ರಕ್ತದ ಒಳಗೆ ಸೇರ್ಕೊಳ್ಳುತ್ತೆ. ಅದು ಅಲ್ಲಿಂದ ಅಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮಿಂದ ಶುರುವಾಗಿ ರಕ್ತ ಅಲ್ಲಿಂದ ಎಲ್ಲ ಪೌಷ್ಟಿಕಾಂಶವನ್ನು ತಗೊಂಡು ಹಾರ್ಟಿಗೆ ಹೋಗಿ ಅಲ್ಲಿ ಆಕ್ಸಿಜನ್ ಕೂಡ ಲಂಗ್ಸಿಂದ ತಗೊಂಡು ಆಕ್ಸಿಜನ್ ಮತ್ತು ಗ್ಲೂಕೋಸ್ ಈ ಎರಡನ್ನೂ ಇಡೀ ದೇಹಕ್ಕೆ ಸರ್ಕ್ಯುಲೇಟ್ ಮಾಡೋದು ರಕ್ತದ ಕೆಲಸ.
ಸೊ ಈಗ ಏನಾಗುತ್ತೆ ಅಂತಂದರೆ, ಈ ರಕ್ತದಲ್ಲಿ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಎರಡೂ ಒಟ್ಟಿಗೆ ಇದೆ. ನೀವು ಇದರಲ್ಲಿ ಚಿಕ್ಕಂದಲ್ಲಿ ಓದಿರ್ಬೋದು ನಿಮ್ಮ ಫಿಸಿಕ್ಸ್ ಅಥವಾ ಕೆಮಿಸ್ಟ್ರಿ ಕ್ಲಾಸ್ಗಳಲ್ಲಿ, ಕಂಬಸ್ಚನ್ ಅಥವಾ ಏನೋ ಒಂದು ಬರ್ನ್ ಆಗಬೇಕು ಅಂದರೆ ಅದಕ್ಕೆ ಆಕ್ಸಿಜನ್ ಬೇಕು ಅಂತ ಕ್ಯಾಂಡಲ್ ಇಟ್ಕೊಂಡು ಎಕ್ಸ್ಪೆರಿಮೆಂಟ್ ಎಲ್ಲ ನೀವು ಮಾಡಿರಬಹುದು.
ಹೌದು.
ಸೊ ಇದು ಹೇಗೆ ಅಂತ ಅಂದರೆ, ಅದೇ ರೀತಿಯಲ್ಲಿ ಆ ಗ್ಲೂಕೋಸು ಬರ್ನ್ ಆಗಬೇಕು, ಅದಕ್ಕೆ ಈ ಆಕ್ಸಿಜನ್ ಸಹಾಯ ಮಾಡುತ್ತೆ. ಗ್ಲೂಕೋಸ್ ಮತ್ತು ಆಕ್ಸಿಜನ್ ಎರಡೂ ಸೇರಿದಾಗ ಎನರ್ಜಿ ಹುಟ್ಟತ್ತೆ. ಅಂದರೆ ಅದೇ ನಮ್ಮ ದೇಹಕ್ಕೆ ಶಕ್ತಿಯಾಗುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅರ್ಥ ಆಯ್ತಲ್ವಾ? ಸೊ ಇವಾಗ ಏನಾಗುತ್ತೆ, ನನಗೆ ಬೇಕಿರುವಷ್ಟು ಶಕ್ತಿ ನಾನು ವ್ಯಯಿಸ್ತೀನಿ, ನಾನು ಖರ್ಚು ಮಾಡ್ತೀನಿ, ನನ್ನ ದಿನ ನಾನು ಓಡಾಡ್ತಿರ್ತೀನಿ, ಕೆಲಸ ಮಾಡ್ತಾ ಇರ್ತೀನಿ, ಅಥವಾ ನಾನು ಎಕ್ಸಸೈಸ್ ಮಾಡ್ತೀನಿ, ಈ ರೀತಿಯಾಗಿ ನಾನು ಖರ್ಚು ಮಾಡ್ತೀನಿ.
ಹ್ಮ್
ಅದನ್ನು ಖರ್ಚು ಮಾಡಿದ ನಂತರ ಕೂಡ ಸಾಕಷ್ಟು ಎನರ್ಜಿ, ಸಾಕಷ್ಟು ಗ್ಲೂಕೋಸ್ ಅಂಶ ನಮ್ಮ ದೇಹದಲ್ಲಿ ಉಳ್ಕೊಂಡಿರುತ್ತೆ, ಖರ್ಚಾಗದೆ ಉಳ್ಕೊಂಡಿರುವಂಥದ್ದು ಇರುತ್ತೆ.
ಹ್ಮ್. ಖರ್ಚಾಗದೆ ಉಳ್ಕೊಂಡಿರತ್ತೆ. ಓಕೆ. ಹ್ಮ್ ಹ್ಮ್
ಈ ಖರ್ಚಾಗದೆ ಉಳಿದಿರುವಂತಹ ಗ್ಲೂಕೋಸ್ ಅಂಶ ಏನಿದೆಯಲ್ವಾ, ಅದನ್ನು ದೇಹ ಈ ನಮ್ಮ ಸೇವಿಂಗ್ಸ್ ಅಕೌಂಟ್ ಥರ ಒಂದು ಉಳಿತಾಯ ಖಾತೆ ಮಾಡಿಕೊಂಡು ಬೇರೆ ಒಂದು ರೀತಿಯಲ್ಲಿ ಗ್ಲೈಕೋಜನ್ ಅನ್ನುವಂತಹ ಒಂದು ರೀತಿಯಲ್ಲಿ ಅದನ್ನು ಲಿವರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್. ಲಿವರಲ್ಲಿರುತ್ತೆ.
ಹೌದು ಹೌದು, ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ.
ಓಕೆ. ಹ್ಮ್ ಹ್ಮ್
ಈಗ ಏನಾಯಿತು, ಒಂದು ದಿನ ನಮಗೆ ನಾವು ಉಪವಾಸ ಮಾಡಿದ್ವಿ, ಆಹಾರ ತಗೊಂಡಿಲ್ಲ. ಈ ಸ್ಟೋರ್ ಆಗಿರುವಂತಹ ಗ್ಲೈಕೋಜನ್ ಇದೆಯಲ್ಲ, ಇದು ನಮಗೆ ಖರ್ಚಿಗೆ ಬರುತ್ತೆ ಮತ್ತೆ.
ಹ್ಮ್. ಓಕೆ.
ಅರ್ಥ ಆಯ್ತಲ್ವಾ?
ಹಾ
ಈಗ ಇದರಲ್ಲಿ ಇನ್ನೊಂದು ವಿಷಯ ಏನಿದೆ, ಬೆಳಗ್ಗೆ ಹೊತ್ತು ನೀವು ಬೆಳಗ್ಗೆ ತಿಂಡಿ ತಿಂದಿರ್ತೀರ, ಮತ್ತೆ ಮಧ್ಯಾಹ್ನ ಒಂದು 1 ಗಂಟೆ ಹೊತ್ತಿಗೆ ಹಸಿವಾಯಿತು, ಊಟ ಮಾಡ್ತೀರಾ, ಮತ್ತೆ ಸಂಜೆ ಏನೋ ಒಂದು ತಿಂತೀರಾ, ರಾತ್ರಿ ಮತ್ತೊಂದೇನೋ ಒಂದು ತಿಂತೀರಾ.
ಹಾ.
ರಾತ್ರಿ ತಿಂದ ಮೇಲೆ ಮತ್ತೆ ಬೆಳಗ್ಗೆ ತನಕ ನಿಮ್ಮ ದೇಹ ಹೇಗೆ ತಡೀತಾ ಇದೆ? ಸುಮಾರು 10-12 ಗಂಟೆಗಳ ಕಾಲ. ರಾತ್ರಿ 9ಕ್ಕೆ ಊಟ ಮಾಡಿದರೆ ಬೆಳಗ್ಗೆ 9ಕ್ಕೆ ಮತ್ತೆ ತಿಂಡಿ ತಿಂತಾ ಇದ್ದೀರಾ ನೀವು ಅಂತಂದರೆ ಸುಮಾರು 12 ಗಂಟೆಗಳ ಕಾಲ ನಿಮ್ಮ ದೇಹ ಉಪವಾಸದಲ್ಲೇ ಇದೆ ಅಲ್ವಾ?
ಹೌದು.
ಬೆಳಗ್ಗಿನ ಹೊತ್ತಲ್ಲಿ ನಾವು ಯೋಚನೆ ಮಾಡಿದಾಗ ಏನಾಗುತ್ತೆ, 3 ಅಥವಾ 4 ಗಂಟೆಗೆ ಒಂದ್ಸಲ ಏನೋ ಒಂದು ಆಹಾರ ಸೇವಿಸ್ತಾ ಇರ್ತೀವಿ ನಾವು,
ಆ ಎಚ್ಚರವಾಗಿರ್ತೀವಿ, ಅವಾಗ ಒಂದು ಕಾನ್ಶಿಯಸ್ ಅಲ್ಲಿ ತಿಂತೀವಿ.
ತಿಂತಿರ್ತೀವಿ.
ಹಾ ಹಾ.
ಆದರೆ ರಾತ್ರಿ ಬಂದಾಗ 8 ಗಂಟೆಗೋ 9 ಗಂಟೆಗೋ ಊಟ ಮಾಡ್ತೀವಿ, ಮತ್ತೆ ಬೆಳಗ್ಗೆ 8 ಗಂಟೆಗೋ 9 ಗಂಟೆಗೋ ತಿಂಡಿ ತಿಂತೀವಿ ನಾವು ಅಂತ ಅನ್ಕೊಳ್ಳೋಣ. 12 ಗಂಟೆಗಳ ಕಾಲ ಆಟೋಮೆಟಿಕಲಿ ಅಂದರೆ ಅರ್ಧ ದಿನದಷ್ಟು ನಾವು ಉಪವಾಸದಲ್ಲೇ ಇದ್ದೀವಿ ಅಲ್ವಾ?
ಹ್ಮ್ ಹ್ಮ್. ಹೌದು.
ಇದೊಂದು ಟೆಂಪರರಿ ಕೈಂಡ್ ಆಫ್ ಫಾಸ್ಟಿಂಗ್ ಅಂತ ಅನ್ಕೊಳ್ಬಹುದು ನಾವು, ಆಯಿತಾ?
ಹಾ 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 ಹಾ. ಓಕೆ.
ಸೊ ಇವಾಗ ನಾವು ಈಗ ನಿಮಗೆ ಯಾರಿಗಾರು ಶುಗರ್ ಇದ್ದವ್ರಿಗಿದ್ರೆ, ಡಯಾಬಿಟಿಸ್ ಇದ್ದವರಿಗೆ ನಾವು ಟೆಸ್ಟಿಂಗ್ ಮಾಡುವಾಗ ಫಾಸ್ಟಿಂಗ್ ಬ್ಲಡ್ ಶುಗರ್ ಟೆಸ್ಟ್ ಮಾಡಿ ಅಂತ ಹೇಳ್ತೀವಿ, ಅಥವಾ ಲಿಪಿಡ್ ಪ್ರೊಫೈಲ್ ಮಾಡಬೇಕಾದ್ರೆ ಫಾಸ್ಟಿಂಗಲ್ಲೇ ಬರಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈಗ ರಕ್ತ ಪರೀಕ್ಷೆಗೆ ಯಾರನ್ನಾರು ಕರೆದಾಗ ಫಾಸ್ಟಿಂಗ್ ಯಾಕೆ ಮಾಡ್ತೀವಿ, ಖಾಲಿ ಹೊಟ್ಟೆನಲ್ಲೇ ಬನ್ನಿ ಅಂತ ಹೇಳ್ತೀವಲ್ವ ನಾವು ರಕ್ತ ಪರೀಕ್ಷೆಗೆ.
ಹ್ಮ್ ಹ್ಮ್. ಖಾಲಿ ಹೊಟ್ಟೆಲ್ ಬನ್ನಿ ಅಂತ ಹೇಳ್ತಾರೆ.
ಇದಕ್ಕೆ ಒಂದು ಕಾರಣ ಇದೆ. ಈಗ ಏನಾಗುತ್ತೆ, ಈ ಲಿವರಲ್ಲಿರೋದು ಒಂದು 3-4 ಗಂಟೆಗಳ ಕಾಲ ನಾವು ತಡೆದ ಮೇಲೆ ಮತ್ತೆ ಎಕ್ಸ್ಟ್ರಾ ಫುಡ್ ಬರಲಿಲ್ಲ ಅಂತ ಅಂದ್ಕೊಳ್ಳೋಣ ದೇಹಕ್ಕೆ, ಆ ಸಮಯದಲ್ಲಿ ಲಿವರಲ್ಲಿ ಸೇವ್ ಆಗಿರುವಂಥದ್ದು ವಾಪಸ್ಸು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ದೇಹಕ್ಕೆ ಶಕ್ತಿ ಕೊಡೋದನ್ನು ಕಂಟಿನ್ಯೂ ಮಾಡುತ್ತೆ.
ಹ್ಮ್ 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 ಓಕೆ.
ಇದು ನಾರ್ಮಲ್ ಪ್ರೋಸೆಸ್. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಲಿವರಲ್ಲಿ ತುಂಬ ಅಕ್ಯುಮುಲೇಟ್ ಆಗಿದೆ. ನಾವು ಮೇಲೆ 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 ತಿಂತಾನೇ ಇದ್ದೀವಿ. ಲಿವರಲ್ಲಿ ಒಂದು ಹಂತಕ್ಕೆ ಅದು ದಾಟಿತು, ಇಷ್ಟೇ ಸೇವ್ ಮಾಡೋಕ್ಕಾಗೋದು, ಅದಕ್ಕೊಂದು ಲಿಮಿಟ್ ಇದೆ.
ಹ್ಮ್ ಹ್ಮ್
ಅದು ದಾಟದ ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ದೇಹದಲ್ಲಿ ಬೊಜ್ಜು ಅಂತ ಏನು ಕರಿತೀವಿ, ಒಬೆಸಿಟಿ ಅಂತ, ಇದೇ ರೀತಿಯಾಗಿ ನಮಗೆ ಕಾಣಿಸ್ಕೊಳ್ಳೋದು.
ಹ್ಮ್
ಸೊ ಈಗ ಅದು ಒಬೆಸಿಟಿ ಫ್ಯಾಟಾಗಿ ಕನ್ವರ್ಟ್ ಆಗಿ ಅಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ, ಆಯಿತಾ? ಈಗ ನಾವು ತಿಂದಿದ್ದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ, ಖರ್ಚು ಮಾಡಲಿಲ್ಲ, ಎಕ್ಸಸೈಸ್ ಎಲ್ಲ ಮಾಡಲಿಲ್ಲ, ಸೆಡೆಂಟ್ರಿ ಫುಡ್ ಲೈಫ್ ಸ್ಟೈಲ್ ಅಂತ ಕೇಳಿರ್ಬೋದು ನೀವು.
ಓಕೆ. ಹ್ಮ್ ಹ್ಮ್
ಕೂತಲ್ಲೇ ಕೂತು ಕೆಲಸ ಮಾಡೋದು, ಯಾವುದೇ ರೀತಿಯಾದಂತಹ ದೈಹಿಕ ಚಟುವಟಿಕೆ ಮಾಡದೇ ಇರುವಂಥದ್ದು, ಅಂಥ ಸಮಯಗಳಲ್ಲಿ ಈ ಥರ ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಮಾಡದೇ ಇರೋದು. ಹ್ಮ್
ಇತ್ತೀಚಿನ ದಿನಗಳಲ್ಲಿ ಒಬೆಸಿಟಿ ಈ ಥರದ್ದು ಸಾಕಷ್ಟು ತೊಂದರೆಗಳನ್ನ ನಾವು ನೋಡ್ತಾ ಬಂದಿದ್ದೀವಿ ಇದೇ ಕಾರಣಕ್ಕೆ.
ಹ್ಮ್
ಈಗೇನಾಗುತ್ತೆ, ನಾವು ಉಪವಾಸ ಮಾಡಿದ್ವಿ ಅಂತ ಅಂದ್ಕೊಳ್ಳೋಣ, ಲಿವರಲ್ಲಿರೋದು ಎಲ್ಲ ಉಪಯೋಗಕ್ಕೆ ಬಂತು. ಸೊ ನೆಕ್ಸ್ಟ್ ಏನು ಆಯಿತು, ಲಿವರ್ದು ಮುಗೀತು.
ಹೌದು, ಸ್ಟೋರ್ ಆಗಿರೋದು ಮತ್ತೆ ಉಪಯೋಗಕ್ಕೆ ಬಂತು. ಹ್ಮ್
ನಂತರ ಅದೇ ಫ್ಯಾಟು ಮತ್ತೆ ಕರಗುತ್ತಾ ಹೋಗುತ್ತೆ.
ಓಕೆ.
ಹಾಗಾಗಿ ಏನಾಗತ್ತೆ, ನಮಗೆ ಇದು ಬೇಡದೇ ಇರುವಂಥದ್ದು, ಇದು ಬೇಕಿರೋ ಶಕ್ತಿ ಅಲ್ಲ, ಬೇಕಿರೋದು ನಮಗೆ ಆಹಾರದಲ್ಲಿ ಸಿಗ್ತಾ ಇದೆ, ಎಕ್ಸ್ಟ್ರಾ ಇರೋದು ಲಿವರಲ್ಲಿರೋದನ್ನು ಕೂಡ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಇನ್ನೂ ಎಕ್ಸೆಸ್ ಏನಾಗ್ತಾ ಇದೆ, ಕ್ಯಾಲೋರಿ ಅಂತ ಏನು ಹೇಳ್ತೀವಿ ಅದನ್ನು, ಎಕ್ಸೆಸಿವ್ ಕ್ಯಾಲೋರೀಸ್ ನಾವು ಇಂಟೇಕ್ ಮಾಡ್ತಾ ಇದ್ದಾಗ, ಸೇವಿಸ್ತಾನೆ ಹೋದಾಗ, ಅತಿ ಹೆಚ್ಚು ಆಹಾರ ತಗೊಂಡು ಈ ಥರ ಮಾಡಿದಾಗ ಏನಾಗುತ್ತೆ, ಫ್ಯಾಟು ಈ ಥರದ ರೀತಿಗಳಲ್ಲಿ ದೇಹದಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಇದು ಅಕ್ಯುಮುಲೇಟ್ ಆಗಬಾರ್ದು ಅಂತ ಅಂದರೆ ಉಪವಾಸ ಒಂದು ಒಳ್ಳೆ ಮೆಥಡ್. ಉಪವಾಸ ಮಾಡೋದ್ರಿಂದ ಏನಾಗುತ್ತೆ, ಈ ಅಕ್ಯುಮುಲೇಷನ್ನು ಕಟ್ಟಾಗುತ್ತೆ. ಎಕ್ಸೆಸ್ ಫ್ಯಾಟಾಗಿ ಏನು ಹೊಟ್ಟೆ ಭಾಗದಲ್ಲಿ ಅಂದರೆ ವೇಸ್ಟ್ ಸರ್ಕಂಫರೆನ್ಸ್ ತುಂಬ ಜಾಸ್ತಿ ಇರುತ್ತೆ ಕೆಲವರಲ್ಲಿ, ಅಂದರೆ ಅಬ್ಡಾಮಿನಲ್ ಒಬೆಸಿಟಿ ಅಂತೀವಿ, ಅಂದರೆ ಹೊಟ್ಟೆ ಭಾಗದಲ್ಲಿ ಬೊಜ್ಜು, ಹೊಟ್ಟೆ ಭಾಗದಲ್ಲಿರುವಂಥ ಬೊಜ್ಜು ಕರಗಕ್ಕೆ ಕೂಡ ಫಾಸ್ಟಿಂಗ್ ತುಂಬ ಸಹಾಯ ಮಾಡುತ್ತೆ.
ಹೊಟ್ಟೆ ಬೊಜ್ಜು ಕರಗ.
ಸೊ ವೈದ್ಯಕೀಯವಾಗಿ ಹೇಳೋದಾದರೆ ಫಾಸ್ಟಿಂಗಿಂದ ಇವೆಲ್ಲ ಬೆನಿಫಿಟ್ಸ್ ಇದೆ.
ಓಕೆ. ಹಾ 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 ಹಾ.
ಮತ್ತಷ್ಟು ಬೆನಿಫಿಟ್ಸ್ ಹೀಗೆ ಮುಂದೆ ಮಾತಾಡ್ತಾ ಮಾತಾಡ್ತಾ ನೋಡೋಣಂತೆ.
ಓಕೆ ಓಕೆ. ಸೊ ಈಗ ಹಾರ್ಟ್, ಕಿಡ್ನಿ ಇದಕ್ಕೂ ಬೆನಿಫಿಟ್ಸ್ ಯಾವ ರೀತಿಯಾಗಿರುತ್ತೆ ಹಾಗಿದ್ರೆ?
ನೋಡಿ, ಇದೆರಡರಲ್ಲಿ ಒಂದು ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾದೇನೆಂದರೆ, ಈ ಫಾಸ್ಟಿಂಗ್ ಮಾಡೋದ್ರಿಂದ ಯಾವ ಯಾವ ಅಂಗಗಳಿಗೆ ಪ್ರಯೋಜನ ಆಗುತ್ತೆ ಅನ್ನೋದು.
ಹೌದು,
ಮೊಟ್ಟ ಮೊದಲನೇದಾಗಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್, ಅಂದರೆ ನಮ್ಮ ಪಚನ ಜೀರ್ಣಾಂಗ ಸಿಸ್ಟಮ್ ಏನಿದೆಯಲ್ಲ, ಜೀರ್ಣಾಂಗ ವ್ಯವಸ್ಥೆ, ಜೀರ್ಣಾಂಗ ವ್ಯವಸ್ಥೆಯಲ್ಲಿರುವಂತಹ ಪ್ರತಿಯೊಂದು ಭಾಗಕ್ಕೂ ಒಂದು ದಿನದ ರೆಸ್ಟ್ ಸಿಗುತ್ತೆ ನಾವು ಫಾಸ್ಟಿಂಗ್ ಮಾಡೋದ್ರಿಂದ.
ಜೀರ್ಣಾಂಗ ವ್ಯವಸ್ಥೆಗೆ.
ಈಗ ನಮಗೆ ವಾರ ಇಡೀ ಕೆಲಸ ಮಾಡಿದ ಮೇಲೆ ಭಾನುವಾರ ನಮಗೆ ರೆಸ್ಟ್ ಬೇಕೇ ಬೇಕು.
ಓಕೆ, ಖಂಡಿತ.
ರೆಸ್ಟ್ ಇಲ್ಲ ಅಂತ ಅಂದರೆ ಒಂದು ವಾರ ಪ್ರತಿ ಭಾನುವಾರ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಇಮ್ಯಾಜಿನ್ ಒಂದು ವರ್ಷ ಇಡೀ ನಾವು ಒಂದು ದಿನಾನೂ ರೆಸ್ಟ್ ತೊಗೊಳ್ದಿರೋ ಕೆಲಸ ಮಾಡಿದ್ರೆ ನಮ್ಮ ಆರೋಗ್ಯದ ಪರಿಸ್ಥಿತಿ ಹೇಗಾಗ್ಬೋದು.
ಹ್ಮ್
ಅದೇ ರೀತಿ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಕೂಡ, ಅದಕ್ಕೂ ಕೆಲವೊಮ್ಮೆ ರೆಸ್ಟ್ ಬೇಕಾಗತ್ತೆ.
ಹೌದು ಹೌದು, ನಿಜ.
ಸೊ ಹಾಗಾಗಿ ನಾವು ಆ ರೆಸ್ಟನ್ನು ಈ ಫಾಸ್ಟಿಂಗ್ ಮೂಲಕ ಕೊಡಬಹುದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಮ್ಮ ಸ್ಟಮಕ್, ಜಠರದಿಂದ ಹಿಡಿದು ಸಣ್ಣ ಕರಳು, ದೊಡ್ಡ ಕರಳು ಎಲ್ಲ ಭಾಗಗಳಿಗೆ ರೆಸ್ಟನ್ನು ಇದು ಕೊಡುತ್ತೆ, ಫಾಸ್ಟಿಂಗ್ ಕೊಡುತ್ತೆ.
ಓಕೆ. ಹ್ಮ್.
ಮೊಟ್ಟ ಮೊದಲನೇದಾಗಿ ತುಂಬ ಇನ್ನೊಂದು ಇಂಪಾರ್ಟೆಂಟ್ ಅಂಗ ಏನಿದೆ ಅದು ಪ್ಯಾಂಕ್ರಿಯಸ್. ಈ ನಾನು ಆಗಲೇ ಹೇಳ್ತಿದ್ದೆ, ಗ್ಲೂಕೋಸ್ ಅನ್ನೋದು ಒಂದು ಪ್ರತಿಯೊಂದು ದೇಹದ ಸೆಲ್ಲಿಗೆ ಹೋಗಿ ಅಲ್ಲಿ ಎನರ್ಜಿ ಉತ್ಪಾದನೆ ಆಗುತ್ತೆ ಅಂತ, ಗ್ಲೂಕೋಸ್ ಮತ್ತು ಆಕ್ಸಿಜನ್ ಸೇರಿ.
ಹ್ಮ್ ಹ್ಮ್.
ಈ ಗ್ಲೂಕೋಸು ಸೆಲ್ ಒಳಗಡೆ ಹೋಗಬೇಕು ಅಂದರೆ ಅದಕ್ಕೆ ಸಹಾಯ ಮಾಡುವಂಥದ್ದು ಒಂದಿದೆ, ಅದು ಇನ್ಸುಲಿನ್. ನೀವೆಲ್ಲ ಇನ್ಸುಲಿನ್ ಅನ್ನೋದು ಡಯಾಬಿಟಿಸ್ ಹೆಸರು ಜೊತೆಗೆ ಕನೆಕ್ಟ್ ಆಗಿ ಕೇಳಿರ್ತೀರಾ ಖಂಡಿತವಾಗ್ಲೂ.
ಕೇಳಿರ್ತೀವಿ. ಹೌದು ಹೌದು. ಹ್ಮ್.
ಆದರೆ ಇನ್ಸುಲಿನ್ ಎಕ್ಸಾಕ್ಟ್ಲಿ ಏನು ಕೆಲಸ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್.
ಏನು ಅಂತಂದರೆ, ಈಗ ನೀವು ಯಾವುದೋ ಒಂದು ಮನೆಗೆ ಹೋಗ್ತೀರಾ, ಲಾಕ್ ಆಗಿದೆ, ಮನೆ ಒಳಗೆ ಹೇಗೆ ಹೋಗ್ತೀರಾ? ಅದಕ್ಕೊಂದು ಕೀ ಬೇಕು. ಈಗ ಗ್ಲೂಕೋಸ್ ಅದೇ ರೀತಿ ರಕ್ತ ಎಲ್ಲ ಕಡೆ ದೇಹದ ಎಲ್ಲ ಭಾಗಗಳಿಗೆ ರಕ್ತ ಸರ್ಕ್ಯುಲೇಟ್ ಆಗ್ತಾ ಇದೆ. ರಕ್ತ ಅಲ್ಲಿಗೆ ಹೋದರೂ ಕೂಡ ಸೆಲ್ ಒಳಗಡೆಗೆ ಆ ಗ್ಲೂಕೋಸ್ ಎಂಟರ್ ಆಗಬೇಕು ಅಂತ ಅಂದರೆ ಅದಕ್ಕೊಂದು ಕೀ ಬೇಕು. ಆ ಕೀನೇ ಇನ್ಸುಲಿನ್. ಇನ್ಸುಲಿನ್ ಮಾಡೋ ಕೆಲಸನೇ ಇದು. ರಕ್ತದಲ್ಲಿರುವಂತಹ ಗ್ಲೂಕೋಸನ್ನು ಎತ್ಕೊಂಡು ಹೋಗಿ ಸೆಲ್ನ ಒಳಗಡೆಗೆ ಕೊಡುತ್ತೆ. ಸೆಲ್ ಒಳಗಡೆ ಹೋದ ನಂತರ ಆಕ್ಸಿಜನ್ ಮತ್ತು ಗ್ಲೂಕೋಸ್ ಎರಡೂ ಸೇರಿ ಅದೊಂದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ.
ಹ್ಮ್ ಹ್ಮ್.
ಅದರಿಂದಾಗಿಯೇ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಹೊರಗೆ ಬರುತ್ತೆ, ಜೊತೆಗೆ ಎನರ್ಜಿ ಇದಾಗುತ್ತೆ.
ಹ್ಮ್.
ಈಗ ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಆಗ್ತಾ ಇರಬೇಕಾದ್ರೆ ಒಂದು ಎನರ್ಜಿ ರಿಲೀಸ್ ಆಗುತ್ತೆ ಅಂತ ನಾವು ಹೇಳ್ತೀವಲ್ವ, ಅದೇ ರೀತಿಯಲ್ಲಿ ದೇಹದಲ್ಲಿ ಪ್ರತಿಯೊಂದು ಪ್ರತಿಯೊಂದು ಜೀವಕೋಶಗಳಲ್ಲೂ ಇದೊಂದು ಕೆಮಿಕಲ್ ರಿಯಾಕ್ಷನ್ ನಡೀತಾ ಹೋಗುತ್ತೆ ಪ್ರತಿನಿತ್ಯ.
ಹ್ಮ್. ಓಕೆ.
ಈಗ ಈ ಗ್ಲೂಕೋಸ್ ಒಳಗೆ ಹೋಗಬೇಕು ಅಂದರೆ ಇನ್ಸುಲಿನ್ ಸಹಾಯ ಮಾಡಬೇಕು. ಉದಾಹರಣೆಗೆ ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಥವಾ ಗ್ಲೂಕೋಸ್ ತುಂಬ ಜಾಸ್ತಿ ಇದೆ, ದೇಹ ಏನು ಮಾಡುತ್ತೆ?
ಹ್ಮ್ ಹ್ಮ್. ಹ್ಮ್.
ದೇಹಕ್ಕೆ ಒಂದು ಸೆಲ್ಫ್ ರಿಪೇರ್ ಸಿಸ್ಟಮ್ ಅಂತ ಇರುತ್ತೆ. ಅಂದರೆ ಅದು ತಾನೇ ತಾನಾಗಿ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡುತ್ತೆ. ಇದು ಅವಾಗ ಏನು ಮಾಡುತ್ತೆ, ಬ್ರೈನು ಪ್ಯಾಂಕ್ರಿಯಾಸಿಗೆ ಇನ್ಫಾರ್ಮೇಷನ್ ಕೊಡುತ್ತೆ, ಗ್ಲೂಕೋಸ್ ತುಂಬ ಜಾಸ್ತಿ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಇನ್ಸುಲಿನ್ ಬೇಕು.
ಓಕೆ.
ಇನ್ಸುಲಿನ್ ಪದೇ ಪದೇ ಜಾಸ್ತಿ ಆಗ್ತಾ ಹೋಗುತ್ತೆ ದೇಹದಲ್ಲಿ.
ಹಾ ಹಾ ಹಾ.
ಇನ್ಸುಲಿನ್ ಜಾಸ್ತಿ ಆಗ್ತಾ ಇದೆ, ಆದರೆ ಅದರದ್ದು ಕೆಲಸ ಸರಿಯಾಗಿ ಆಗ್ತಾ ಇಲ್ಲ, ಗ್ಲೂಕೋಸ್ ಹಾಗೆ ಉಳ್ಕೊಳ್ತಾ ಇದೆ.
ಹ್ಮ್ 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 ಹ್ಮ್.
ಇದರಿಂದನೇ ಡಯಾಬಿಟಿಸ್ ಥರದ ರೋಗಗಳು ಬರುತ್ತೆ.
Okay okay.
ಅಂದರೆ ಗ್ಲೂಕೋಸ್ ಕೂಡ ಇದೆ, ಆಹಾರದ ಗ್ಲೂಕೋಸ್ ಇದೆ, ಆದರೆ ಅದನ್ನು ದೇಹದ ಜೀವಕೋಶಗಳು ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇಲ್ಲ.
ಹ್ಮ್. ಹ್ಮ್.
ಹಾಗಾಗಿ ರಕ್ತದಲ್ಲೇ ಗ್ಲೂಕೋಸ್ ಜಾಸ್ತಿ ಉಳ್ಕೊಳ್ತಾ ಇದೆ. ಇದನ್ನೇ ನಾವು ಡಯಾಬಿಟಿಸ್ ಅಂತ ಎಲ್ಲ ಕರಿತೀವಿ.
ಹ್ಮ್ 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 ಹ್ಮ್.
ಈಗ ನಾವು ಫಾಸ್ಟಿಂಗ್ ಮಾಡಿದಾಗ ಏನಾಗುತ್ತೆ, ಪ್ಯಾಂಕ್ರಿಯಸ್ಸು ರಿಲ್ಯಾಕ್ಸ್ ಆಗುತ್ತೆ, ಎಕ್ಸೆಸಿವ್ ಗ್ಲೂಕೋಸ್ ಇರೋದಿಲ್ಲ.
ಹ್ಮ್.
ಆಗ ಇನ್ಸುಲಿನನ್ನು ಹೆಚ್ಚಾಗಿ ಅದು ಕೊಡೋ ಅವಶ್ಯಕತೆ ಬರೋದಿಲ್ಲ.
ರೆಸ್ಟ್ ಸಿಗುತ್ತೆ ಅದಕ್ಕೂ ಕೂಡ. ಹ್ಮ್ ಹ್ಮ್.
ಸೊ ಇದೊಂದು ತುಂಬ ಇಂಪಾರ್ಟೆಂಟ್. ಇದು ಎರಡನ್ನ ಬಿಟ್ಟು ಇದೇ ರೀತಿಯಾಗಿ ಎಕ್ಸಸ್ ಎನರ್ಜಿ ಆ ಥರ ಎಲ್ಲ ಇದ್ದಾಗ ಹಾರ್ಟ್ ಆಗಬಹುದು, ಬ್ರೈನ್ ಆಗಬಹುದು, ಲಂಗ್ಸ್ ಆಗಬಹುದು, ಅಥವಾ ಲಿವರ್ನ ಫಂಕ್ಷನ್ ನಾನು ಆಗಲೇ ಹೇಳಿದ್ದೀನಿ, ಲಿವರ್ ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ.
ಹೌದು ಹೌದು. ಹ್ಮ್ ಹ್ಮ್.
ಸೊ ಈ ಎಲ್ಲ ದೇಹದ ಎಲ್ಲ ಭಾಗಗಳು, ಕಿಡ್ನಿಗಳಾಗಬಹುದು, ಈ ಎಲ್ಲ ಭಾಗಗಳ ಮೇಲೂ ಅತಿಯಾದ ಪ್ರೆಷರ್ ಇರುತ್ತೆ ಯಾವಾಗ ಎಕ್ಸಸ್ ಗ್ಲೂಕೋಸ್ ಇದ್ದಾಗ ಅಥವಾ ಎಕ್ಸಸ್ ನ್ಯೂಟ್ರಿಷನ್ ಇದ್ದಾಗ.
ಹ್ಮ್. ಹ್ಮ್.
ಹೀಗೆ ನಮ್ಮ ಪರಿಚಯದ ಇನ್ನೊಬ್ಬರು ವೈದ್ಯರು ಇದೆ, ಇತ್ತೀಚೆಗೆ ಅವ್ರ ಬಾಯಲ್ಲಿ ಕೂಡ ನಾನು ಇದನ್ನು ಕೇಳಿದೆ. ಇತ್ತೀಚೆಗೆ ಮಾಲ್ ನ್ಯೂಟ್ರಿಷನ್ ನಮಗೆ ಕಾಣಿಸೋದೇ ಇಲ್ಲ, ಅಂದರೆ ಕಡಿಮೆ ನ್ಯೂಟ್ರಿಷನ್ ಅನ್ನು ಕಾಣಿಸೋದೇ ಇಲ್ಲ. ಇವಾಗ ಏನಿದ್ರೂ ಮಾಲ್ ನ್ಯೂಟ್ರಿಷನ್ ಕಾಣಿಸುತ್ತೆ ಅಂತ, ಮಾಲ್ಗಳಿಗೆ ಹೋಗಿ ಚೆನ್ನಾಗಿ ತಿನ್ನುವಂಥ ನ್ಯೂಟ್ರಿಷನ್ ಮಾತ್ರ ಇತ್ತೀಚೆಗೆ ನಮಗೆ ಸಿಗ್ತಾ ಇರೋದು. ಸೊ ಇದು ನನ್ನ ಪದ ಅಲ್ಲ, ನನ್ನ ಪರಿಚಯದ ಒಬ್ಬರು ಡಾಕ್ಟರ್ ಹೇಳ್ತಾ ಇದ್ದಿದ್ದು.
<laughs>
ಸೊ ಈಗ ಅಂದರೆ ಕಡಿಮೆ ನ್ಯೂಟ್ರಿಷನ್ಗಿಂತ ಹೆಚ್ಚಾಗಿ ಓವರ್ ನ್ಯೂಟ್ರಿಷನಿಂದ ಆಗುವಂತಹ ತೊಂದರೆಗಳು ಇತ್ತೀಚಿನ ದಿನಗಳಲ್ಲಿ ನಮಗೆ ತುಂಬ ಕಾಣಿಸ್ತಾ ಇದೆ.
Okay okay.
Okay, so ಹಾಗಾಗಿ ದೇಹದ ಪ್ರತಿಯೊಂದು ಅಂಗದ ಮೇಲೂ ಇದ್ರದ್ದು ಎಫೆಕ್ಟ್ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಫಾಸ್ಟಿಂಗಿಂದ ಈ ಎಲ್ಲ ಅಂಗಗಳಿಗೆ ರೆಸ್ಟ್ ಸಿಕ್ಕ ಹಾಗಾಗುತ್ತೆ.
ಹೌದು.
ಹಾಗಾಗಿ ಫಾಸ್ಟಿಂಗಿಂದ ಇಡೀ ದೇಹದ ಮೇಲೆ ಒಳ್ಳೆ ಬೆನಿಫಿಟ್ ಕಾಣಿಸ್ಕೊಳ್ಳುತ್ತೆ ನಮಗೆ.
ಹ್ಮ್. ಓಕೆ, ಹಾಗಿದ್ರೆ ನಾವು ಎಷ್ಟು ಟೈಮ್ಗೆ ಒಂದ್ಸತಿ ಫಾಸ್ಟಿಂಗ್ ಮಾಡಬಹುದು ಡಾಕ್ಟರ್?
ಈಗ ನೋಡಿ, ಇದರಲ್ಲಿ ಎಷ್ಟು ಟೈಮಿಗೆ ಒಂದ್ಸಲಿ ಫಾಸ್ಟಿಂಗ್ ಅನ್ನೋದಕ್ಕೆ ಒಂದು ನಾನು ಆಗಲೇ ಒಂದು ಉದಾಹರಣೆ ಕೊಟ್ಟೆ.
ಹ್ಮ್ ಹ್ಮ್.
ಪ್ರತಿನಿತ್ಯ ನಾವು ಆಗಲೇ ಅರ್ಧ ದಿನದಷ್ಟು ಫಾಸ್ಟಿಂಗ್ ಮಾಡ್ತಾ ಇದ್ದೀವಿ.
ಹೌದು, ರಾತ್ರಿಯಿಂದ ಬೆಳಗ್ಗೆ ತನಕ.
ಹೆಚ್ಚು ಕಡಿಮೆ ಎಲ್ಲರೂ ಮಾಡ್ತಾರೆ, ಕೆಲವ್ರು ಮಾತ್ರ ಮಾಡಲ್ಲ. ಯಾಕೆಂದರೆ ಕೆಲವರು 11 ಗಂಟೆ 12 ಗಂಟೆಗೆ ರಾತ್ರಿ ಊಟ ಮಾಡಿ ಬೆಳಗಿನ ಜಾವ ಮತ್ತೆ ಎದ್ದು 6 ಗಂಟೆಗೆ ಏನಾರು ತಿನ್ನೋರು ಇರ್ತಾರೆ. ಅಂಥವ್ರನ್ನ ಬಿಟ್ಟರೆ ಹೆಚ್ಚು ಕಡಿಮೆ ಎಲ್ಲರೂ 11ರಿಂದ 12 ಗಂಟೆಗಳ ಕಾಲದ ಒಂದು ಫಾಸ್ಟಿಂಗ್, ಡೈಲಿ ಫಾಸ್ಟಿಂಗ್ ಖಂಡಿತ ಪ್ರತಿಯೊಬ್ಬರು ಮಾಡ್ತಾರೆ.
ಹಾ, ಡೈಲಿ ಫಾಸ್ಟಿಂಗ್ ಅನ್ನೋದು ಇದ್ದೇ ಇರುತ್ತೆ. ಹ್ಮ್.
ಅದನ್ನು ಬಿಟ್ಟು ಇತ್ತೀಚೆಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅನ್ನುವಂಥದ್ದು ಒಂದು ಟ್ರೆಂಡಲ್ಲಿದೆ.
ಟ್ರೆಂಡ್ ಆಗ್ಬಿಟ್ಟಿದೆ.
ಹೌದು.
ಹಾ.
ಸೊ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದರೆ ಏನು ಅಂತಂದರೆ, ದಿನದ ಸುಮಾರು ಇವಾಗ 24 ಗಂಟೆಯನ್ನು ಎರಡು ರೀತಿಯಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಒಂದು ಫಾಸ್ಟಿಂಗ್ ಡ್ಯೂರೇಷನ್ನು, ಮತ್ತೊಂದು ಈ ತಿನ್ನುವಂಥ ಡ್ಯೂರೇಷನ್ನು.
ಹ್ಮ್ ಹ್ಮ್.
ಸೊ ಅದನ್ನು 16:8 ಅಂತ ಕೆಲವರು ಮಾಡ್ತಾರೆ.
ಹ್ಮ್
ಅಂದರೆ 8 ಗಂಟೆಗಳ ಕಾಲದಲ್ಲಿ ನಮ್ಮ ಅಷ್ಟು ಫುಡ್ಡನ್ನು ನಾವು ತೊಗೊಂಡ್ಬಿಡ್ತೀವಿ ದಿನಕ್ಕೆ ಬೇಕಿರೋದು.
ಹ್ಮ್.
ನಂತರ 16 ಗಂಟೆಗಳ ಕಾಲ ಬೇರೆ ಏನೂ ಆಹಾರವನ್ನು ತಗೊಳ್ಳೋದಿಲ್ಲ.
ಓಕೆ.
ಇದು ಒಂದು ರೀತಿಯಾದಂಥ ಫಾಸ್ಟಿಂಗ್.
ಹ್ಮ್ ಹ್ಮ್.
ಮತ್ತೊಂದು ರೀತಿ ಅದೇ 16:8 ಥರದ್ದೇನೆ 10-14 ಥರನೂ ಕೆಲವರು ಮಾಡ್ತಾರೆ.
ಹ್ಮ್ ಹ್ಮ್.
10ರಿಂದ 14 ಗಂಟೆ ಅಂದರೆ 14 ಗಂಟೆಗಳ ಕಾಲ ಫಾಸ್ಟಿಂಗು, 10 ಗಂಟೆಗಳ ಕಾಲ ಆಹಾರ ಸೇವನೆ.
ಹ್ಮ್ ಹ್ಮ್
ಇನ್ನು 12-12 ಬಹಳ ಸುಲಭವಾದಂಥದ್ದು.
ಹ್ಮ್ ಹ್ಮ್.
ಸಾಕಷ್ಟು ಜನ ರೆಗ್ಯುಲರ್ ಆಗಿ 12-12 ಮಾಡ್ತಾರೆ.
ಹ್ಮ್ ಹ್ಮ್.
ತುಂಬ ಎಕ್ಸ್ಟ್ರೀಮ್ ಆಗಿ ಅಭ್ಯಾಸ ಮಾಡೋಕ್ಕೆ ಪ್ರಯತ್ನ ಪಡುವಂಥವ್ರು 20:4 ಮಾಡ್ತಾರೆ. ಡ್ರಾಸ್ಟಿಕ್ ವೆಯ್ಟ್ ಲಾಸ್ ಎಲ್ಲ ಆಗಬೇಕು ಅನ್ನುವಂಥ ಸಮಯದಲ್ಲಿ 20 ಗಂಟೆಗಳ ಕಾಲ ಫಾಸ್ಟಿಂಗ್ ಮಾಡಿ ಕೇವಲ 4 ಗಂಟೆ ಒಳಗೆ ಆಹಾರ ತಗೊಳ್ಬೇಕು ಅಂತ. ಅಂದರೆ ಉದಾಹರಣೆಗೆ ಈಗ 10 ಗಂಟೆಗೆ ನಾನು ತಿಂದೆ ಅಂದರೆ ಮತ್ತೆ 2 ಗಂಟೆ ಒಳಗೆ ಇನ್ನೇನೋ ಒಂದು ಆಹಾರ ತಗೊಳ್ತೀನಿ, ನಾಳೆ ಬೆಳಗ್ಗೆ 10 ಗಂಟೆ ತನಕ ಮತ್ತೆ ಏನೂ ತಿನ್ನೋದಿಲ್ಲ ಅನ್ನೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ.
ಸೊ ಅದು ಕೇವಲ 4 ಅವರ್ಸ್, 4 ಗಂಟೆಗಳ ಒಳಗೆ ನನ್ನ ಇಡೀ ದಿನದ ಆಹಾರವನ್ನು ನಾನು ತಗೊಳ್ತೀನಿ, 20 ಗಂಟೆಗಳ ಕಾಲ ನಾನು ಫಾಸ್ಟಿಂಗ್ ಮಾಡ್ತೀನಿ ಅನ್ನೋಂಥದ್ದು.
ಏನ್ ಬೇಕೋ ಅದು. ಹ್ಮ್ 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 ಹ್ಮ್.
ಸೊ ಇದು ಬೇರೆ ಬೇರೆ ರೀತಿಯಾದಂಥ ಎಕ್ಸ್ಟ್ರೀಮ್ ಫಾಸ್ಟಿಂಗ್ಗಳನ್ನ ಮಾಡ್ತಾರೆ ಕೆಲವರು.
ಹ್ಮ್ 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 ಹ್ಮ್.
ಅದನ್ನು ಬಿಟ್ಟು ಇನ್ನೊಂದು ರೀತಿ ಇದೆ, 5:2 ಅಂತ ಅಥವಾ 6:1 ಅಂತ. ಇದೇನು ಅಂತಂದರೆ ಒಂದು ವಾರ ಅಂತ ತಗೊಳ್ತಾರೆ.
ಹ್ಮ್.
5 ದಿನ ನಾನು ಚೆನ್ನಾಗಿ ಆಹಾರ ತಿಂತೀನಿ, 2 ದಿನ ಫುಲ್ ಫಾಸ್ಟ್ ಮಾಡ್ತೀನಿ.
ಓಕೆ.
ಇಲ್ಲ ಆಹಾರವನ್ನೇ ತಿನ್ನೋದಿಲ್ಲ, ಅಥವಾ ಕ್ಯಾಲೋರಿ ಡಿಫಿಸಿಟ್ ಅಂತೀವಿ, ಅಂದರೆ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಆಹಾರ ತಗೊಳ್ಳೋದು.
ಹ್ಮ್ ಹ್ಮ್.
ಅರ್ಥ ಆಯ್ತಲ್ವಾ?
ಹ್ಮ್.
ಇದು 5:2 ಮಾಡ್ತಾರೆ ಕೆಲವರು. ಅಂದರೆ 2 ದಿನ ಒಟ್ಟಿಗೆ ಅಲ್ಲ. ಈಗ ಸೋಮವಾರದಿಂದ ಶುಕ್ರವಾರ ತಿಂತೀನಿ, ಶನಿವಾರ ಭಾನುವಾರ ತಿನ್ನಲ್ಲ ಅನ್ನೋ ಥರ ಅಲ್ಲ ಅದು. ಈಗ ಭಾನುವಾರ ಆದರೆ ಮತ್ತೊಂದು ದಿನ ಬುಧವಾರನೂ ಗುರುವಾರನೂ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ವಾರದಲ್ಲಿ 2 ದಿನ ಒಟ್ಟು ಅವರು ಇಲ್ಲ ಕ್ಯಾಲೋರಿ ಡಿಫಿಸಿಟ್ ಅಂದರೆ ಕಡಿಮೆ ಪ್ರಮಾಣದಲ್ಲಿ ಆಹಾರ ತಗೊಳ್ಳೋದಿರಬಹುದು, ಅಥವಾ ಆಹಾರನೇ ತಗೊಳ್ಳದೇ ಇರೋದು, ಉಪವಾಸನೆ ಮಾಡುವಂಥದ್ದು.
ಉಪವಾಸನೆ ಮಾಡೋದು. ಹ್ಮ್ ಹ್ಮ್.
ಇದನ್ನು ಕೆಲವರು ಪ್ರಾಕ್ಟೀಸ್ ಮಾಡ್ತಾರೆ. ಇದೇ ಥರ 5:2 ಥರನೇ 6:1 ಅಂತ ಕೂಡ ಕೆಲವರು ಮಾಡ್ತಾರೆ.
ಹ್ಮ್.
6 ದಿನ ಆಹಾರ ತಗೊಳ್ತೀನಿ, ಒಂದು ದಿನ ಕಂಪ್ಲೀಟ್ ಉಪವಾಸ ಮಾಡ್ತೀನಿ ಅಂತ. ಈ ಏಕಾದಶಿ ಥರದ್ದೆಲ್ಲವೂ ಅದೇ ರೀತಿಯಾದದ್ದು. ಅಂದರೆ 15 ದಿನಕ್ಕೊಮ್ಮೆ ಒಂದು ದಿನ ನಾನು ಕಂಪ್ಲೀಟ್ ಉಪವಾಸ, ಯಾವುದೇ ರೀತಿಯಾದಂತಹ ಆಹಾರವನ್ನು ನಾನು ತಗೊಳ್ಳೋದಿಲ್ಲ ಅಂತ.
ಕಂಪ್ಲೀಟ್ ಫಾಸ್ಟಿಂಗ್ ಮಾಡೋದು. ಹ್ಮ್.
ಇನ್ನೂ ಕೆಲವರು ನಿರ್ಜಲ ಉಪವಾಸ ಅಂತ ಕೂಡ ಮಾಡ್ತಾರೆ. ಅಂದರೆ
ಹ್ಮ್. ನೀರನ್ನ ಕುಡಿಯದೆ.
ನೀರನ್ನು ಕುಡಿದೇ ಇರೋಷ್ಟು ಮಾಡ್ತಾರೆ.
ಹ್ಮ್.
ಇನ್ನು ಕೆಲವರದ್ದು ಅವತ್ತು ಬೇರೆ ಆಹಾರ ತಗೊಳ್ಬೋದು, ಉಪವಾಸದ ದಿನ ನಾನು ಅವಲಕ್ಕಿ ತಿನ್ಬಹುದು, ಅನ್ನ ತಿನ್ನೋ ಹಾಗಿಲ್ಲ, ಈ ರೀತಿಯಾದಂಥ ಇರುತ್ತೆ.
ಹೌದು. ಅದಕ್ಕೆ ಒಂದ್ ಸಾಂಗ್ ನೆನಪಾಯ್ತು, ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ ಕಳತ್ರೆ ಉಪ್ಪಿಟ್ಟು ಅವಲಕ್ಕಿ ಪಾಯಸ ಅಂತ.
ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಬಿಟ್ಟು ಈ ರೀತಿ ಕೂಡ ತುಂಬ ನೋಡಿದ್ದೀವಿ ನಾವು.
ಹ್ಮ್.
ಆ ಥರನೂ ಮಾಡ್ತಾರೆ. ಇನ್ನು ಕೆಲವ್ರದ್ದು ವಾರಕ್ಕೊಂದು ದಿನ ನಾನು ಪ್ರತಿ ಗುರುವಾರ ನಾನು ಊಟ ಮಾಡಲ್ಲ,
ಹ್ಮ್. ಅಂದ್ರೆ ದೇವ್ರ ಹೆಸರಲ್ಲಿ ಒಂದು.
ಏನೋ ಒಂದು ದೇವ್ರ ಹೆಸರಲ್ಲಿ ಇಟ್ಕೊಂಡು ಬುಧವಾರ ರಾಯರಿಗೋಸ್ಕರ ಊಟ ಮಾಡಲ್ಲ, ಏನೋ ಒಂದು ಶನಿವಾರ ಹನುಮಂತಂದು ಅದೇ ಆ ಥರ ಏನೋ ಒಂದು ಹೇಳಿ ವಾರಕ್ಕೊಂದು ದಿನ ಇಲ್ಲ ಒಪ್ಪತ್ತು ಮಾಡ್ತೀನಿ ಅಂತಾರೆ.
ಹ್ಮ್ ಹ್ಮ್. ಅಥವಾ ಸಾಯಿಬಾಬಾ ಗುರುವಾರ. ಹ್ಮ್.
ಒಪ್ಪತ್ತು ಅಂತ ಕೇಳಿದ್ದೀರಾ, ಅಂದರೆ ದಿನಕ್ಕೆ ಒಂದು ಹೊತ್ತು ಮಾತ್ರ ಆಹಾರ ತಗೊಳ್ತೀನಿ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ನಮ್ಮ ಟ್ರೆಡಿಷನ್ಸಲ್ಲಿ, ನಮ್ಮ ಕಲ್ಚರಲ್ಲಿ ನಡ್ಕೊಂಡು ಬಂದಿರೋ ಅಂತಹ ಉಪವಾಸ ಪದ್ಧತಿಗಳು. ಇದಕ್ಕೆ ನೋಡಿ, ಇದರಲ್ಲಿ ಏನು ನಾವು ಒಂದು ಅರ್ಥ ಮಾಡ್ಕೊಳ್ಬೇಕಾದ್ದೇನು ಅಂತಂದರೆ, ಇವೆಲ್ಲವೂ ನಮ್ಮ ಕಲ್ಚರಲ್ಲಿ ಬಂದಿದೆ ಹೌದು, ನಾವಿದನ್ನು ಧಾರ್ಮಿಕವಾದಂತಹ ಮನೋಭಾವದಿಂದ ನೋಡ್ತೀವಿ, ಆ ದೇವರ ಹೆಸರಿಗೆ ಅಥವಾ ಈ ದೇವರ ಹೆಸರಿಗೆ ನಾನು ಇದನ್ನು ಮಾಡ್ತೀನಿ ಅಂತ. ಆದರೆ ಹೆಚ್ಚಾಗಿ ನಮ್ಮ ಕಲ್ಚರಲ್ಲಿ ನಡ್ಕೊಂಡು ಬಂದಿರೋ ಅಂಥದ್ದಕ್ಕೆ ಅಥವಾ ನಮ್ಮ ಧಾರ್ಮಿಕ ಸಂಪ್ರದಾಯಗಳಿಗೆ ತುಂಬ ಆಯುರ್ವೇದದ ಬ್ಯಾಕ್ಗ್ರೌಂಡ್ ಇದೆ. ನಿಜ ಹೇಳಬೇಕು ಅಂತಂದರೆ ಆಯುರ್ವೇದವನ್ನು ಮತ್ತು ಭಾರತೀಯ ಸಂಸ್ಕೃತಿಯನ್ನು ಸೆಪ್ರೇಟ್ ಮಾಡೋದು ತುಂಬ ಕಷ್ಟ.
ಒಂದೇ ಒಂದೇ ರೀತಿಯಲ್ಲಿ ಇರುವಂಥದ್ದು.
ಹೌದು, ನಮ್ಮ ಹಬ್ಬಗಳ ಆಚರಣೆಗಳಲ್ಲಿರಬಹುದು ಅಥವಾ ಈ ಥರದ ಪದ್ಧತಿಗಳಲ್ಲಿರಬಹುದು, ಇದೆಲ್ಲದಕ್ಕೂ ವೈದ್ಯಕೀಯವಾಗಿ ವೈಜ್ಞಾನಿಕವಾದಂತಹ ಒಂದು ಹಿನ್ನೆಲೆ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಇವೆಲ್ಲವೂ ಅದೇ ರೀತಿನೇ 5:2 ಅಂತ ಅನ್ನಿ, 6:1 ಅನ್ನಿ, ವಾರಕ್ಕೆ ಒಂದು ದಿನ ನಾನು ಉಪವಾಸ ಮಾಡ್ತೀನಿ ಅನ್ನಿ, ಅದು ದೇವರ ಹೆಸರಲ್ಲಿ ಮಾಡ್ತೀನಿ ಅನ್ನೋದು ಒಂದು.
ಹ್ಮ್. ಹ್ಮ್.
ಆದರೆ ಅದಕ್ಕೆ ಆರೋಗ್ಯದ ಬೆನಿಫಿಟ್ಸ್, ಪ್ರಯೋಜನಗಳು ತುಂಬ ಚೆನ್ನಾಗಿದೆ.
Okay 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 thank you so much doctor.
ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಉಪವಾಸ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಅದು ಧಾರ್ಮಿಕ ನೆಲೆಗಟ್ಟಿನಲ್ಲಿ ಒಂದು ಕಡೆ ಉಪವಾಸ ಅಂತಾದರೆ ವೈಜ್ಞಾನಿಕ ರೀತಿಯಿಂದ ಅಥವಾ ಆಯುರ್ವೇದ ದೃಷ್ಟಿಯಿಂದ ಉಪವಾಸ ಅಂದರೆ ಏನು, ಆ ಉಪವಾಸ ಮಾಡುವ ಸಂದರ್ಭದಲ್ಲಿ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು, ಸೊ ಯಾವೆಲ್ಲ ಆಹಾರವನ್ನು ಉಪವಾಸ ಬಳಿಕ ತಗೋಬೇಕು, ಸೊ ಎಲ್ಲ ವಿಚಾರವನ್ನ ಸ್ಪಷ್ಟವಾಗಿ ನಮ್ಮ ಆಡಿಯನ್ಸ್ಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
Thank you.
ನಮಸ್ತೆ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪವಾಸದ ಪ್ರಯೋಜನಗಳ ಕುರಿತಾಗಿ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.